Hi, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿ ಗಣಿತ ಭಾಗ ಎರಡರ ರಚನೆಗಳೊಂದಿಗೆ ಆಟ ಈ ಪಾಠದ ಪೇಜ್ ನಂಬರ್ ಅರವತ್ತಾರು ಇದರಲ್ಲಿರುವಂತಹ ಈ ಆಯತಗಳ ರಚನೆ ಇವುಗಳನ್ನು ರಚಿಸ್ತಾ ಹೋಗೋಣ. ಹಿಂದಿನ ಪೇಜ್ಗಳಲ್ಲಿ ಹೇಗೆ ನಾವು ಚೌಕವನ್ನು ರಚನೆ ಮಾಡಬೇಕು ಅನ್ನೋದನ್ನು ಒನ್ ಬೈ ಒನ್ ಎಲ್ಲ ಹಂತಗಳಲ್ಲಿ ವಿವರಣೆಯನ್ನು ಕೊಡಲಾಗಿದೆ. ಅದೇ ವಿವರಣೆಯನ್ನು ಬಳಸ್ಕೊಂಡು ನಾವು ಪೇಜ್ ನಂಬರ್ ಸಿಕ್ಸ್ಟಿ ಸಿಕ್ಸಲ್ಲಿರುವಂತಹ ಅಂದರೆ ಈ ಆಯತಗಳ ರಚನೆಯನ್ನು ರಚಿಸ್ತಾ ಹೋಗೋಣ. ಸೊ ಮೊದಲನೇದು, ಬಾಹುಗಳು ನಾಲ್ಕು ಸೆಂಟಿಮೀಟರ್ ಮತ್ತು ಆರು ಸೆಂಟಿಮೀಟರ್ ಇರುವಂತೆ ಒಂದು ಆಯತವನ್ನು ರಚಿಸಿ. ರಚಿಸಿದ ನಂತರ ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆಯೇ ಪರೀಕ್ಷಿಸಿ. ಮೊದಲು ನಾನೀಗ ಇಲ್ಲಿ ನಾಲ್ಕು ಸೆಂಟಿಮೀಟರ್ ಇರೋ ಹಾಗೆ ಒಂದು ಸರಳ ರೇಖೆಯನ್ನು ಎಳ್ಕೊಂಡಿದ್ದೀನಿ. ಅದಕ್ಕೆ ಎ ಬಿ ಅಂತ ಕೊಡೋಣ. ಅದೆಷ್ಟಿದೆ? ನಾಲ್ಕು ಸೆಂಟಿಮೀಟರ್. ಈಗ ಈಗ ಇಲ್ಲಿ ಎ ಬಿಂದುವಿನ ಮೇಲೆ ಕೋನಮಾಪಕವನ್ನು ಇಟ್ಟು ನಾವಿಲ್ಲಿ ನೈಂಟಿ ಡಿಗ್ರಿಯನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲಿ ಎ ಬಿಂದುವಿನಿಂದ ಇಲ್ಲಿ ನೈಂಟಿ ಡಿಗ್ರಿ, ಮತ್ತು ಇಲ್ಲಿ ಬಿ ಬಿಂದುವಿನಿಂದ ಸಹ ನಾವು ಈ ಕಡೆಯಿಂದ ಇಲ್ಲಿ ಸಹ ನಾವು ನೈಂಟಿ ಡಿಗ್ರಿಯನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಈಗ ಈಗ ಎ ಬಿಂದುವಿನಿಂದ ಈಗ ನಾವು ನೈಂಟಿ ನೈಂಟಿ ಡಿಗ್ರಿ ಕೋನವನ್ನು ಅಳತೆ ಮಾಡಿ ಲೈನ್ ಹಾಕಿದ್ದೀವಿ. ಹಾಗಾದರೆ ಈಗ ನಮ್ಗೆ ಈ ಕಡೆ ಬೇಕಾಗಿರೋದು ಆರು ಸೆಂಟಿಮೀಟರ್. ಹಾಗಾದರೆ ನಾವಿಲ್ಲಿ ಎ ಬಿಂದುವಿನಿಂದ ಇಲ್ಲಿ ಕರೆಕ್ಟಾಗಿ ಆರು ಸೆಂಟಿಮೀಟರ್ ಬರೋ ಹಾಗೆ ಒಂದು ಸರಳ ರೇಖೆಯನ್ನು ಎಳೆಯೋಣ. ಹಾಗೆಯೇ ಬಿ ಬಿಂದುವಿನಿಂದ ಸಹ ನಾವೀಗ ಆರು ಸೆಂಟಿಮೀಟರ್ ಇರುವ ಹಾಗೆ ಇಲ್ಲಿ ಒಂದು ಸರಳ ರೇಖೆಯನ್ನು ಎಳ್ಕೊಂಡು ನಂತರ ಇವೆರಡನ್ನೂ ಸಹ ನಾವು ಈ ರೀತಿ ಜಾಯಿನ್ ಮಾಡೋಣ. ಈಗ ನಮಗಿಲ್ಲಿ ಎ ಬಿ ನಾಲ್ಕು centimetre, A B C D ಇಲ್ಲಿ ನಾವೀಗ ಒಂದು ಆಯತವನ್ನು ರಚನೆ ಮಾಡಿದ್ವಿ. ಹಾಗಾದರೆ ಈ ಬಿ ಸಿ ಬಾಹು ಎಷ್ಟಿದೆ? ಆರು ಸೆಂಟಿಮೀಟರ್. ಎ ಬಿ ನಾಲ್ಕು ಸೆಂಟಿಮೀಟರ್ ಇದೆ ಅಂದರೆ ಇದನ್ನು ಸಹ ನಾವು ಎಷ್ಟಿದೆ ಅಂತ ಚೆಕ್ ಮಾಡಿಬಿಡೋಣ. ಇದು ಕೂಡ ಎಕ್ಸಾಕ್ಟ್ ಫೋರ್ ಸೆಂಟಿಮೀಟರ್ ಇದೆ.
ಹೌದಾ? ಹಾಗಾದರೆ ಇದು ಸಹ ಎಷ್ಟಿದೆ? ಆರು ಸೆಂಟಿಮೀಟರ್. ಹಾಗಾದರೆ ನಾವು ಈಗ ನೋಡಿದಂತೆ ಮೊದಲನೇ ಪ್ರಶ್ನೆಗೆ ಆಯತವನ್ನು ರಚನೆ ಮಾಡಿದ್ವಿ. ಈಗ ಇದು ಆಯತದ ಎರಡೂ ಲಕ್ಷಣಗಳನ್ನು ಪಾಲಿಸುತ್ತೆ ನೋಡೋಣ. ಹೇಗೆ ಅಂದರೆ ಆಯತದ ಎರಡು ಅಂದರೆ ಈ ಅಭಿಮುಖ ಬಾಹುಗಳು ಸಮನಾಗಿರಬೇಕು. ಈ ಬಿ ಸಿಗೆ ಅಭಿಮುಖ ಬಾಹು ಎ ಡಿ. ಹಾಗಾದರೆ ಈ ಬಿ ಸಿಗೆ ಅಭಿಮುಖ ಬಾಹು ಯಾವುದು? A D. ಇವೆರಡು ಆರು ಸೆಂಟಿಮೀಟರ್ ಇದೆ. ಎ ಬಿಗೆ ಅಭಿಮುಖ ಬಾಹು ಯಾವುದು? ಡಿ ಸಿ. ಇದು ನಾಲ್ಕು ಸೆಂಟಿಮೀಟರ್ ಇದೆ. ಹಾಗಾದರೆ ಇಲ್ಲಿ ಒಂದನೇದು ಅದು ಪಾಲಿಸುತ್ತೆ. ಎರಡನೇದು ಯಾವುದು ಅಂದರೆ ಆಯತದಲ್ಲಿರುವ ಪ್ರತಿಯೊಂದು ಕೋನಗಳು ತೊಂಬತ್ತು ಡಿಗ್ರಿ ಇರಬೇಕು. ಎಷ್ಟು ಡಿಗ್ರಿ? ತೊಂಬತ್ತು ಡಿಗ್ರಿ. ಹಾಗಾದರೆ ಇವಿಷ್ಟೂ ಸಹ ತೊಂಬತ್ತು ಡಿಗ್ರಿ ಇದೆ. ಎರಡನೇ ಪ್ರಶ್ನೆ, ಬಾಹುಗಳು ಎರಡು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಇರುವ ಒಂದು ಆಯತವನ್ನು ರಚಿಸಿ. ರಚಿಸಿದ ನಂತರ ಆಯತದ ಎರಡೂ ಗುಣಗಳನ್ನು ಪಾಲಿಸುತ್ತದೆಯೇ ಪರೀಕ್ಷಿಸಿ. ಅಂದರೆ ಆಯತದ ಎರಡು ಗುಣಗಳು ಯಾವುದು? ಅಭಿಮುಖ ಬಾಹುಗಳು ಸಮನಾಗಿರಬೇಕು ಮತ್ತು ಆಯತದ ಎಲ್ಲ ಕೋನಗಳು ನೈಂಟಿ ಡಿಗ್ರಿ ಆಗಿರಬೇಕು, ಅಂದರೆ ಲಂಬ ಕೋನಗಳಾಗಿರಬೇಕು. ಈಗ ನಾವು ಈ ಮೊದಲನೇ ಪ್ರಶ್ನೆಗೆ ಆಯತವನ್ನು ರಚಿಸಿದಂತೆ ಈ ಪ್ರಶ್ನೆಗೂ ಸಹ ಆಯತವನ್ನು ರಚನೆ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಈಗ ಮತ್ತೊಂದು ಆಯತವನ್ನು ರಚನೆ ಮಾಡೋಣ. ಒಂದು ಬಾಹು ಎರಡು ಸೆಂಟಿಮೀಟರ್, ಮತ್ತೊಂದು ಬಾಹು ಹತ್ತು ಸೆಂಟಿಮೀಟರ್. ಈಗ ನಾನಿಲ್ಲಿ ಎರಡು ಸೆಂಟಿಮೀಟರ್ ಇರುವಂತೆ ಒಂದು ಸರಳ ರೇಖೆಯನ್ನು ತೆಗೆದಿದ್ದೀನಿ. ಅದನ್ನು ಪಿ ಕ್ಯೂ ಅಂತ ಹೆಸರಿಡೋಣ. ಅದೆಷ್ಟಿದೆ? ಎರಡು ಸೆಂಟಿಮೀಟರ್. ಇಲ್ಲಿ ಈ ಪಿ ಬಿಂದುವಿನ ಮೇಲೆ ಕೋನಮಾಪಕವನ್ನಿಟ್ಟು ನಾವಿಲ್ಲಿ ನೈಂಟಿ ಡಿಗ್ರಿ ಅಂದರೆ ತೊಂಬತ್ತು ಡಿಗ್ರಿಯನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆಯೇ ಈ ಕಡೆ ಕ್ಯೂ ಕ್ಯೂ ಬಿಂದುವಿನ ಮೇಲೆ ಕೋನಮಾಪಕವನ್ನು ಇಟ್ಟು ಇಲ್ಲೂ ಸಹ ನೈಂಟಿ ಡಿಗ್ರಿಯನ್ನು ಮಾರ್ಕ್ ಮಾಡೋಣ. ಈಗ ಈ ಬಾಹು ಹತ್ತು ಸೆಂಟಿಮೀಟರ್ ಇರುವಂತೆ ಪಿ ಬಿಂದುವಿನಿಂದ ಇಲ್ಲಿ ನೋಡಿ, ನಾನು ಇಲ್ಲಿಂದ ಇಲ್ಲಿ ಝೀರೋದಿಂದ ಇಲ್ಲಿ ಹತ್ತು ಸೆಂಟಿಮೀಟರ್ ತಗೊಂಡಿದ್ದೀನಿ. ಹಾಗಾದರೆ ಇಲ್ಲಿ ಪಿ ಬಿಂದುವಿನಿಂದ ಹತ್ತು ಸೆಂಟಿಮೀಟರ್ ಇರೋ ಹಾಗೆ ಕರೆಕ್ಟಾಗಿ ಈ ಒಂದು ಸರಳ ರೇಖೆಯನ್ನು ತಗೊಳ್ಳೋಣ. ಹಾಗೆಯೇ ಇಲ್ಲಿ ಕ್ಯೂ ಬಿಂದುವಿನಿಂದ ಸಹ ಹತ್ತು ಸೆಂಟಿಮೀಟರ್ ಇರುವ ಹಾಗೆ ಇಲ್ಲಿ ಹತ್ತು ಸೆಂಟಿಮೀಟರ್ ಇರುವ ಹಾಗೆ ಮತ್ತೊಂದು ಬಾಹುವನ್ನು ಎಳ್ಕೊಳ್ಳೋಣ. ಈಗ ಈ ಎರಡೂ ಬಾಹುಗಳನ್ನು ಈ ರೀತಿ ಜೋಡಿಸ್ಕೊಳ್ಳಿ. ಇಲ್ಲಿ ನಮಗೆ ಆಯತ ರಚನೆ ಆಯಿತು. ಈಗ ಇದಕ್ಕೆ ಪಿ, ಕ್ಯೂ, ಆರ್ ಮತ್ತು ಎಸ್ ಈ ರೀತಿ ಹೆಸರಿಡೋಣ. ಹಾಗಾದರೆ ಈ ಕ್ಯೂ ಆರ್ ಇದರ ಅಳತೆ ಎಷ್ಟಿದೆ? ಹತ್ತು ಸೆಂಟಿಮೀಟರ್. ಎಸ್ ಆರ್ ಎಷ್ಟಾಗತ್ತೆ? ಎರಡು ಸೆಂಟಿಮೀಟರ್. ಮತ್ತು ಪಿ ಎಸ್ ಹತ್ತು ಸೆಂಟಿಮೀಟರ್. ಹಾಗಾದರೆ ಈ ಆಯತ ಆಯತ ಪಾಲಿಸುವಂತಹ ಆ ಎರಡೂ ಲಕ್ಷಣಗಳನ್ನು ಪಾಲಿಸತ್ತಾ? ಹೌದು. ಯಾಕೆ ಅಂದರೆ ಈ ಆಯತದಲ್ಲಿ, ಈ ಪಿ ಕ್ಯೂ ಆರ್ ಎಸ್ ಆಯತದಲ್ಲಿ ಇದರ ಅಭಿಮುಖ ಬಾಹುಗಳು ಅಭಿಮುಖ ಬಾಹುಗಳು ಸಮ ಇವೆ. ಮತ್ತು ಈ ಈ ಬಾಹು ಎಸ್ ಪಿ ಮತ್ತು ಆರ್ ಕ್ಯೂ ಈ ಎರಡು ಬಾಹುಗಳು ಸಮ ಇದೆ. ಮತ್ತು ಈ ಆಯತದಲ್ಲಿರುವಂತಹ ಎಲ್ಲ ಕೋನಗಳು ನೈಂಟಿ ಡಿಗ್ರಿ. ಆದ್ದರಿಂದ ಈ ಆಯತ ಸಹ ಆಯತಕ್ಕಿರುವಂತಹ ಎರಡೂ ಲಕ್ಷಣಗಳನ್ನು ಪಾಲಿಸುತ್ತದೆ. ಮೂರನೇ ಪ್ರಶ್ನೆ, ಈ ಗುಣಲಕ್ಷಣಗಳಿರುವ ನಾಲ್ಕು ಬಾಹುಗಳ ಆಕೃತಿಯನ್ನು ರಚಿಸಲು ಸಾಧ್ಯವೇ? ಅಂದರೆ ಇಲ್ಲಿ ನಾಲ್ಕು ಬಾಹುಗಳಿರಬೇಕು, ಅದರ ಎಲ್ಲ ಕೋನಗಳು ನೈಂಟಿ ಡಿಗ್ರಿಗೆ ಸಮ ಇರಬೇಕು, ಆದರೆ ಅಭಿಮುಖ ಬಾಹುಗಳು ಅಸಮ ಇರಬೇಕಂತೆ. ಅಂದರೆ ಬಾಹುಗಳು ನಾಲ್ಕೇ ಇರಬೇಕು, ಕೋನಗಳು ತೊಂಬತ್ತು ಡಿಗ್ರಿನೇ ಇರಬೇಕು, ಆದರೆ ಅಭಿಮುಖ ಬಾಹುಗಳು ಅಂದರೆ ಈ ರೀತಿ ಈ ಅಭಿಮುಖ ಬಾಹುಗಳು ಅಸಮ ಇದ್ದಾಗ ಅದು ಹೇಗೆ ಆಕೃತಿಯನ್ನು ರಚಿಸಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಅಂದರೆ ಅಂತಹ ಆಕೃತಿಯನ್ನು ರಚಿಸಲು ಸಾಧ್ಯವಿಲ್ಲ. ಯಾಕೆಂದರೆ ಕೋನಗಳು ನೈಂಟಿ ಡಿಗ್ರಿ ಆಗಿರಬೇಕು ಮತ್ತು ಅಭಿಮುಖ ಬಾಹುಗಳು ಅಸಮ ಇರುವಂತಹ ಈ ನಾಲ್ಕು ಬಾಹುಗಳ ಆಕೃತಿಯನ್ನು ರಚಿಸಲು ಸಾಧ್ಯವಿಲ್ಲ. ನೀವು ಅದನ್ನು ಈ ರೀತಿ ಸಾಧ್ಯ ಇಲ್ಲ ಅಂತ ಬರೀರಿ. ಸಾಧ್ಯ ಇಲ್ಲ ಅಥವಾ ಸಾಧ್ಯವಿಲ್ಲ. ಸೊ ನಾವು ಇಲ್ಲಿಯವರೆಗೂ ಈ ವಿಡಿಯೋದಲ್ಲಿ ಪೇಜ್ ನಂಬರ್ ಸಿಕ್ಸ್ಟಿ ಸಿಕ್ಸಲ್ಲಿರುವಂತಹ ಈ ಮೂರು ಪ್ರಶ್ನೆಗಳನ್ನು ಅರ್ಥ ಮಾಡಿಕೊಂಡು ಬಿಡಿಸಿದ್ದೀವಿ ಅಂತ ಅಂದ್ಕೊಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.